ಬನ್ನಿ ಇಲ್ಲಿ ಮುಂದೆ ತಾವು ಮಿಕ್ತವ್ರ ಜೊತೆ ಸೇರ್ಕೊಂಡು ಈ ಕಮಿಟಿಯವ್ರನ್ನ ಸೇರಿಸ್ಕೊಂಡು ಆ ನಿಮ್ಮ ಬೇರೆ ಫ್ಯಾಮಿಲಿ ಮೆಂಬರ್ಸ್ ಕೂತ್ಕೊಂಡು ಒಂದ್ ಮೀಟಿಂಗ್ ಮಾಡಿ ಯಾವತ್ ಮಾಡ್ತೀರಿ ಈ ಸೊತ್ತರ್ಗು ಹೇಳಿದೆಲ್ಲ ಕೇಳಿದೆ ತಾನೆ ಕನ್ನಡದಲ್ಲಿ ಹೇಳಿದ್ದು ನಿಮ್ಗೆಲ್ಲ ತಿಳಿಲಿ ಇಂತ್ಲೆ ಅದಕ್ಕೆ ಯಾವತ್ ಮಾಡ್ತೀರ ಹೇಳಿ ಮೀಟಿಂಗು ನೋಡಿ ನಿಮ್ಮ ನಿಮ್ಮ ಉದ್ದೇಶ ಚೆನ್ನಾಗಿದೆ ನಿಮ್ಮ ಉದ್ದೇಶ ಅವ್ರ ಉದ್ದೇಶ ಎಲ್ಲ ಚೆನ್ನಾಗಿದೆ ನಿಮ್ಮ ತಾತ ಯಾರಿದ್ರ ಪಾಪ ಜಾಗ ಕೊಟ್ಟಿದ್ದಾರೆ ಅಲ್ಲೊಂದು ದೇವಸ್ಥಾನ ಅಂತ ಮಾಡಿದ್ದಾರೆ ಆ ದೇವಸ್ಥಾನನ ಅದನ್ನ ಚೆನ್ನಾಗಿ ಶ್ರೇಯಸ್ಸಿಗೆ ಬರಬೇಕು ಅದರಿಂದ ಹಲವಾರು ಭಕ್ತರಿಗೆ ಅನುಕೂಲ ಆಗಬೇಕು ಅಂತ ಮಾಡಿ ಈ ಗಲಾಟೆ ಮುಗಿಸೋದಕ್ಕೆ ಯಾವತ್ತು ಕೂತ್ಕೋತೀರ ಹೇಳಿ ಕೂತ್ಕೊಳ್ಳಿ ಒಂದು ದಿವಸ ಆ ದೇವಸ್ಥಾನದಲ್ಲೇ ಕೂತ್ಕೊಳ್ಳಿ ಎಲ್ಲ ಮಾ ಮಂಗಳಾರತಿ ಆದ್ಮೇಲೆ ಒಂದು ತಾಸು ಕೂತ್ಕೊಳ್ಳಿ ಕೂತ್ಕೊಂಡು ಮಾತಾಡಿ ನಿಮ್ ನಿಮ್ಮ ಮಧ್ಯದಲ್ಲಿ ಏನೇನ್ ಡಿಫ್ರೆನ್ಸಸ್ ಇದೆಯೋ ಕೂತ್ಕೊಂಡು ಇಂತಿಂಥ ಡಿಫ್ರೆನ್ಸಸ್ ನನ್ ನಿನ್ಮೇಲಿದೆ ದೇವಸ್ಥಾನದಲ್ಲಿ ಕೂತೀರಿ ಅಂತಂದ್ರೆ ಏನಾಗುತ್ತೆ ಹೇಳಿ ಕೆಟ್ಟ ಕೊಳಕ ಮಾತು ಬಾಯಿನ್ ಬರಬಾರ್ದು ಅಂತ ಅರ್ಥ ಆಯ್ತಲ್ಲ ಉದ್ದೇಶ ಏನು ಹೇಳಿ ಎಲ್ಲ ಸೌಹಾರ್ದಯುತವಾಗಿ ಮಾತಾಡ್ಬೇಕು ಕೆಟ್ಟ ಕೊಳ್ಕ ಮಾತಾಡಬಾರ್ದು ಸೊಟ್ಟದ ಕೆಳಗಿನ ಮಾತಗೆ ಅವಕಾಶವೇ ಇಲ್ಲ ದೇವ್ರ ಮುಂದೆ ಇರ್ತೀರಿ ಆ ದೃಷ್ಟಿಯಿಂದ ಹೇಳಿದ್ದು ಕುತ್ಕೊಳ್ಳಿ ಮಾತಾಡಿ ಮಾತಾಡಾದ್ಮೇಲೆ ಏನಾಗತ್ತೆ ಹೇಳಿ ಅವ್ರ ಏನ್ ಕೇಳ್ತಾರೆ ನೀವೇನ್ ಕೇಳ್ ಅವ್ರೂ ನಾಲ್ಕು ಜನನ್ ತಗೊಳ್ಳಿ ನೀವು ನಾಲ್ಕು ಜನ ತಗೊಳ್ಳಿ ಮನೇಲಿ ಯಾರೋ ಅಮ್ಮ ಇದ್ದಾರೆ ಅವ್ರನ್ನೊಬ್ಬರನ್ನ ಸೇರಿಸ್ಕೊಳ್ಳಿ ಗೊತ್ತಾಯ್ತಲ್ಲ ಅವ್ರ ಇಷ್ಟೋತ್ರಗೂ ಕೇಸ್ ನಡೆಸ್ತಂತವ್ರು ಅವ್ರಿಲ್ಲ ಈಗ ಅವ್ರ ಮನೆಯವರಿದ್ದಾರೆ ಆಕೆನ್ ಸೇರ್ಸ್ಕೊಳ್ಳಿ ಕಿರಿಕ್ರಿದ್ದಾರೆ ಒಬ್ರು ಹೆಣ್ಮಕ್ಳಿದ್ರೆ ತನಾಗೆ ಚಂದ ಕಾಣುತ್ತೆ ಹೆಣ್ಮಕ್ಳು ಪ್ರೇಯರ್ ಮಾಡಿದ್ರೆ ಭಗವಂತ ಬೇಗ ಹೊಲಿತಾನಂತೆ ದ್ರೌಪದಿ ಸಾಕ್ಷಿ ಗೊತ್ತಾಯ್ತಲ್ಲ ಎಲ್ಲರನ್ನ ಸೇರಿಸ್ಕೊಳ್ಳಿ ಒಂದು ಅಚ್ಚಕಟ್ಟಾಗಿರ್ತಕ್ಕಂಥ ದೇವಸ್ಥಾನ ನಾ ಬರಿಬಾರ್ದು ಅಂತಲ್ಲ ನಾಟ್ ದಟ್ ನಾಟ್ ದಟ್ ಐ ಆಮ್ ಇನ್ಕೇಪಬಲ್ ಆಫ್ ರೈಟಿಂಗ್ ಎ ಜಜ್ಮೆಂಟ್ ಅಂತ ಬಟ್ ನಾಟ್ ದಿಸ್ ಯು ನನ್ನ ಜಜ್ಮೆಂಟ್ ಬರೆದ್ರೆ ಒಂದು ಕೇಸ್ ತೀರ್ಮಾನ ಆಯ್ತು ಇವರಿಬ್ಬರ ಮಧ್ಯದ ಗೊಂದಲ ತೀರ್ಮಾನ ಆಗ್ಲಿಲ್ವಲ್ಲ ಅದು ಕಂಟಿನ್ಯೂ ಆಗುತ್ತಲ್ಲ ಈಗ ಒಂದು ಅವಕಾಶ ಸಿಕ್ಕಿದೆಯಲ್ಲ ಆ ಪೂರ್ತಿ ಜಗಳ ಪೂರ್ತಿ ಒಂದು ಇತಿಶ್ರೀ ಹಾಡ್ಬೇಕಲ್ಲ ಅದಕ್ಕೊಂದು ಅವಕಾಶ ಸಿಕ್ಕಿದೆಯಲ್ಲ ಪ್ರಯತ್ನ ಮಾಡ್ಲಿ ತಾವು ಹೋಗಿ ಗೋವಿಂದರಾಜು ಈ ಭಾನುವಾರನೋ ಅಥವಾ ಇನ್ನೆರಡ್ ಮೂರು ದಿವಸ ಬಿಟ್ಟು ಯಾವತ್ತಾರು ಕಾರ್ತಿಕ ಎಲ್ಲ ಮುಗ್ದೋಯ್ತಲ್ಲ ನನಗೆ ಮುಗ್ದೋಯ್ತು ಈ ಭಾನುವಾರ ಕೂತ್ಕೊಳ್ಳಿ ಇಪ್ಪತ್ತೇಳನೇ ತಾರೀಕು ಕೂತ್ಕೊಳ್ಳಿ ಮಾತುಕತೆ ಮಾಡಿ ಇದೆಲ್ಲ ಒಂದಿನಕ್ ಬಗೆ ಹರಿಯುವಂಥದ್ದಲ್ಲ ಗೊತ್ತಾಯ್ತಲ್ಲ ಸಣ್ಣ ಗುಳ್ಳೆ ಅಲ್ಲ ಅಥವಾ ಸಣ್ಣ ತಲ್ಲನೋ ಅಲ್ಲ ಡೋಲಪ್ಪ ಇದು ಬಹಳ ದಿವಸದಿಂದ ಆಗ್ಬಿಟ್ಟಿದೆ ನಿಧಾನಕ್ಕೆ ಬಿಡಿಸ್ಬೇಕು ಏನಿದೆ ತೊಂದರೆ ಕೇಳಿ ಇವರು ಅಮ್ಮ ಅವ್ರದ್ದು ಏನು ತೊಂದರೆ ಇದೆ ಅದನ್ನ ಕೇಳಿ ಗೊತ್ತಾಯ್ತಲ್ಲ ನಿಮ್ಮನ್ನು ಕೇಳಿ ಇಬ್ರು ಕೂತ್ಕೊಂಡು ಮಾತಾಡಿ ಮಾತಾಡಿಬಿಟ್ಟು ಏನು ಸೌಹಾರ್ದತವಾಗಿ ಆಗುತ್ತೆ ಬನ್ನಿ ಹಂಗೇನಾದ್ರು ಇಬ್ಬರ ಮಧ್ಯ ಸಣ್ಣ ಪುಟ್ಟ ಗೊಂದಲಗಳಿದ್ರೆ ನಾನು ಇದ್ದೀನಿ ಗೊತ್ತಾಯ್ತಲ್ಲ ನಾನು ಇದೀನಿ ಏನಾರು ಒಂದು ಹೇಳ್ತೀನಿ ರಾಮಲಿಂಗಮ್ಮ ಅವ್ರಿಗೂ ಹೇಳ್ತೀನಿ ಮ್ಯಾಡಮ್ ಅವ್ರಿಗೂ ಹೇಳ್ತೀನಿ ಮೇಡಮ್ ಅವ್ರನು ವೆರಿ ರೀಸನಬಲ್ ಅಡ್ವೊಕೇಟು ಸೊ ಆಲ್ಸೋ ರಾಮ್ಲಿಂಗ್ ಬೋತ್ ಆಫ್ ದೆಮ್ ಐ ಆಮ್ ಸೀಯಿಂಗ್ ಫ್ರಮ್ ದಿ ಮೈ ಡೇ ಒನ್ ಆ ಪ್ರಾಕ್ಟೀಸ್ ರೈಟ್ ಸೊ ಅದರಿಂದ ಹಂಗೆ ಮಾಡಿಸಿ ಅವರು ಕೇಪಬಲ್ಲು ಆಕೆನೂ ಕೇಪಬಲ್ಲು ಇವರಿಬ್ಬರು ಉದ್ದೇಶವಾದರೂ ಏನಿರುತ್ತೆ ಇದ್ರಲ್ಲೇನು ಬರ್ತಕ್ಕಂಥ ಫೀಸ್ ಇಂದ ಅವ್ರ ಮನೆ ಮೇಲೆ ಚಿನ್ನದ ಕಲಸಿ ಹಾಕೊಂಡು ಪಾಲಿಷ್ ಮಾಡ್ಕೋಬೇಕಾಗಿಲ್ಲ ಇಬ್ರಿಗೂ ಭಗವಂತ ಇಬ್ಬರು ಚೆನ್ನಾಗಿಟ್ಟಿದ್ದಾರೆ ಕಾಸ್ ಓಡಾಡ್ತಾ ಇದ್ದಾನೆ ಬೋತ್ ಆಫ್ ದೆಮ್ ಆರ್ ವರ್ಕಿಂಗ್ ಫಾರ್ ಎ ಕಾಸ್ ಗೊತ್ತಾಯ್ತೆ ನೀವು ಎಲ್ಲ ಅದಕ್ಕೆ ಸಹಾಯ ಮಾಡಬೇಕು ಎಷ್ಟೇ ಆಗಲಿ ಯಾರು ದೊಡ್ಡವರಿದ್ದಾರೆ ಫಸ್ಟ್ ದೊಡ್ಡವ್ರಿಗೆ ಗೌರವ ಕೊಡೋದು ನಮ್ಮ ಸಂಸ್ಕೃತಿ ಅವ್ರು ತಪ್ಪೇ ಮಾಡಿರ್ಲಿ ಹೇಳಿ ಆಗಿದ್ದಾಗೋಗಿದೆ ಅದೆಲ್ಲ ಬಿಡೋಣ ಕೂತ್ಕೊಳ್ಳೋಣ ಮಾತಾಡೋಣ ಬನ್ನಿ ನಿಮ್ದು ದುಃಖ ದುಮ್ಮಾನ ದೂರು ಏನಿದ್ರೆ ನಮ್ಮ ಮೇಲೆ ಹೇಳಿ ನಮ್ಮ ದುಃಖ ದುಮ್ಮಾನ ದೂರು ಏನಿದೆ ನಿಮ್ಮ ಮೇಲೆ ಅದನ್ನ ನಾವು ಹೇಳ್ತೀವಿ ಇಬ್ರು ಅದನ್ನ ಸರಿಪಡಿಸ್ಕೊಳ್ಳೋಣ ನೀವು ನಾಲ್ಕು ಜನ ಬನ್ನಿ ನಾವು ನಾಲ್ಕು ಜನ ಇರ್ತೀವಿ ಒಟ್ಟಕ್ಕೆ ಓದ್ಕೊಂಡು ಮಾಡೋಣ ಅಂದ್ರೆ ಆಯ್ತು ಅಲ್ವಾ ಅಷ್ಟೇ ಇರೋದು ಮಾಡಿ ಈ ಭಾನುವಾರ ಕೂತ್ಕೊಂಡು ಮಾತುಕತೆ ಮಾಡಿ ನಾನು ಇದನ್ನ ಐದನೇ ತಾರೀಕಿಗೆ ಇಡ್ತೀನಿ ಕೇಸು ಮಧ್ಯಾಹ್ನ ಎರಡುವರೆಗೆ ಅಷ್ಟರೊಳಗಡೆ ಏನಾಯ್ತು ಅನ್ನೋದನ್ನ ತಿಳಿಸಿ ಗೊತ್ತಾಯ್ತಲ್ಲ ಹಳೇದೆಲ್ಲ ಮರಿಬೇಕು ನೀನ್ ಹಿಂಗ್ ಮಾಡ್ದಿ ನೀನ್ ಹಿಂಗ್ ಮಾಡ್ದಿ ನೀನ್ ಹಿಂಗ್ ಮಾಡ್ದಿ ಅಂತ ಅನ್ನೋದ್ ಬಿಟ್ಬಿಟ್ಟು ಮುಂದೇನ್ ಮಾಡೋಣ ಮುಂದೇನ್ ಮಾಡೋಣ ಅಂತ ಯೋಚನೆ ಮಾಡಿ ಅವೆಲ್ಲ ಸರಿ ಹೋಗುತ್ತೆ ಆಫ್ಟರ್ ಹಿಯರಿಂಗ್ ಬೋತ್ ಸೈಡ್ಸ್ ಫಾರ್ ಸಮ್ ಟೈಮ್ Having regard to the intrinsic issues involved in the matter, more so with regard to the management of a temple, the parties are directed to have a joint meeting on 27 in the temple premises, which is the suit scheduled property, and try to resolve the dispute amicably Pusta. Release this matter on 5th of December at 2:30. ಟು ಫೈಂಡ್ಔಟ್ ದಿ ಫೀಸಿಬಿಲಿಟಿ ಅಮಿಕಬಲ್ ಸೆಟಲ್ಮೆಂಟ್ ಇಪ್ಪತ್ತೇಳನೇ ತಾರೀಕು ಹೋಗ್ಲಿಮ್ಮ ಗೊತ್ತಾಯ್ತಲ್ಲ ಸಾಧ್ಯವಾದ್ರೆ ತಾವು ಹೋಗಿ ರಾಮಲಿಂಗಮ್ ಅವರು ಹೋಗ್ಲಿ ಆಗ್ಲಿಲ್ಲ ಅಂದ್ರೆ ಅಲ್ಲೇ ಪಾರ್ಟಿಗಳು ಇಬ್ಬರಿಗೂ ಒಂದು ವಿಡಿಯೋ ಕಾಲ್ ಮಾಡ್ಲಿ ನೀವು ಕಾನ್ಫರೆನ್ಸ್ ಕಾಲಲ್ಲಿ ಜಾಯಿನ್ ಆಗಿ ಓಕೆ ಎಸ್